ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Principles of Subhash Palekar Krishi. Late evening, we have discussed about Bijamrita. Why Bijamrita? What is the reason? What is the advantage of the Bijamrita? I think that it should be discussed.
ಸ್ನೇಹಿತರೆ, ನಿನ್ನೆ ಇಡೀ ದಿವಸ ನಾವು ಸುಭಾಷ್ ಪಾಳೇಕರ್ ಕೃಷಿಯ ಪ್ರಿನ್ಸಿಪಲ್ಗಳನ್ನು ನಾವು ಅರ್ಥಕೊಂಡಿದ್ದೀವಿ. ಸಂಜೆ ಆಗ್ತಾ ಆಗ್ತಾ ನಾವು ಬೀಜಾಮೃತದ ಬಗ್ಗೆ ಕೂಡ ತಿಳ್ಕೊಂಡ್ವಿ. ಆದರೆ ಬೀಜಾಮೃತದ ಅವಶ್ಯಕತೆ ಏನು ಅಂತ ಇವಾಗ ತಿಳ್ಕೊಳ್ಳೋಣ.
When the clouds are coming, huge quantity of the water vapor is coming with the clouds.
Water?
Vapor. And air is blowing. In this humid, humid position of the atmosphere, pathogenic bacteria, pathogenic funguses, pathogenic viruses, pathogenic protozoas are coming. If the seed is kept on the open space, are coming on the surface of the seed, they reside on the seed. And when you utilize without seed treatment any seed into soil, they enter in the seed, soil. They multiply by cell division. They enter in the roots, spread out in the body. You see black color, red color, brown color spots.
and body is suffered by disease. These diseases are called seed-borne diseases.
ಸ್ನೇಹಿತರೆ, ಮಳೆ ಮಾರುತಗಳು ಬಂದಾಗ ಭೂಮಿಯಿಂದ ನೀರು ಕೂಡ ಆವಿಯಾಗಿ ಹೋಗ್ತಿರೋಂಥ ಸಮಯದಲ್ಲಿ ಗಾಳಿ, ತಣ್ಣನೆ ಗಾಳಿ ಬೀಸುತ್ತೆ. ಈ ಸಮಯದಲ್ಲಿ ಈ ತೇವಾಂಶ, ಹ್ಯುಮಿಡಿಟಿ ಅಂತ ಏನಂತೀವಿ ವಾತಾವರಣದಲ್ಲಿ, ಅದು ಹೆಚ್ಚಾಗಿ ಇದರೊಳಗೆ ರೋಗಕಾರಕ ಜೀವಾಣುಗಳು, ಹಾನಿಕಾರಕ ಶಿಲೀಂಧ್ರಗಳು, ಹಾನಿಕಾರಕ ವೈರಾಣುಗಳು ಮತ್ತು ಪ್ರೋಟೋಸೋವಾಗಳು, ಹಾನಿಕಾರಕ ಪ್ರೋಟೋಸೋವಾಗಳು ಅತಿ ಹೆಚ್ಚು ಉತ್ಪತ್ತಿ ಆಗ್ತವೆ. ಇವು ಬಂದು ನಮ್ಮ ತೆರೆದ ಭೂಮಿ ಮೇಲೆ ಅವು ಕೂತ್ಕೋತವೆ. ಅದೇ ರೀತಿ ನಾವು ಯಾವ ಬೀಜಗಳನ್ನ ತೆರೆದಿಟ್ಟಿರ್ತೀವಿ ಅದ್ರ ಮೇಲೆ ಬಂದು ಕೂಡ ಅವು ಸ್ಥಾನ ತಗೊಂತವೆ. ತಗೊಂಡು ಅವು ತಮ್ಮ ಜೀವನ ಹೆಚ್ಚು ಮಾಡ್ಕೊಂಡು ಹೋಗ್ತವೆ. ಅಂದ್ರೆ ಮಲ್ಟಿಪ್ಲಿಕೇಶನ್ ತುಂಬಾ ಜಾಸ್ತಿ ಮಾಡ್ಕೊಂಡು ಹೋಗಿ ಭೂಮಿಯಲ್ಲಿ ಸೇರ್ತವೆ. ಅದು ನಾವು ಬೀಜವನ್ನು ಬಿತ್ತ ನಂತರ ಆ ಬೇರುಗಳು ಸೇರ್ಕೊಂಡು ಬೇರುಗಳ ಮುಖಾಂತರ ನಮ್ಮ ಇಡೀ ಗಿಡಕ್ಕೆ ಆವರಿಸ್ಕೊಂಡು ಅಲ್ಲಿ ನಾವು ಈ ರೋಗ ಲಕ್ಷಣಗಳು ಕಪ್ಪು ಚಿಕ್ಕೆ, ಕೆಂಪು ಚಿಕ್ಕೆ ಅಥವಾ ಕಂದು ಬಣ್ಣದ ಚಿಕ್ಕೆ ಆಗೋದನ್ನ ನಾವು ನೋಡ್ತೀವಿ. ಈ ರೀತಿ ಚಿಕ್ಕೆ ಆಗೋದು ಇದು ಏನು ಬೀಜದ ಮುಖಾಂತರ ಬಂದಿರುವಂತ ರೋಗಗಳು. ಅದಕ್ಕೆ ಇದನ್ನ ಕನ್ನಡದಲ್ಲಿ ಸೀಡ್ ಬೋರ್ನ್ ಡಿಸೀಸ್ ಅಂತ ಹೇಳ್ತೀವಿ. ತರ್ಜುಮೆ ಮಾಡಕ್ಕೆ ಏನ್ ಗೊತ್ತಿದೆ ನಿಮಗೆ?
When you treat the seed by Bijamrutam, there are beneficial effective microorganisms in the Bijamrutam which kill pathogenic bacteria, pathogenic funguses and viruses and protozoas, and seed becomes safe.
ಯಾವಾಗ ನೀವು ಬೀಜಾಮೃತದಲ್ಲಿ ಬೀಜೋಪಚಾರ ಮಾಡ್ತೀರಾ, ಬೀಜಾಮೃತದಲ್ಲಿರುವಂಥ ಉಪಕಾರಿ ಜೀವಾಣುಗಳು ಅವು ಈ ಹಾನಿಕಾರಕ ಅಥವಾ ರೋಗಕಾರಕ ಜೀವಾಣುಗಳನ್ನ, ಹಾನಿಕಾರಕ ಶಿಲೀಂಧ್ರಗಳನ್ನ, ವೈರಾಣುಗಳನ್ನ ಮತ್ತು ಪ್ರೋಟೋಸೋವಾಗಳನ್ನ ನಾಶ ಮಾಡಿ ಬೀಜವನ್ನ ಸಂರಕ್ಷಣೆ ಮಾಡ್ತವೆ.
When the plant body become weak, weak, kamjor bante. Phytophthora is a harmful fungus which spoil the root.
Spoil the root.
Phytophthora. Gummosis disease is happened in the Rosaceae family, that means orange, sweet orange and uh, lemon, and big damage we see on the tree body. The trichoderma is a beneficial effective microorganism, that is fungus. It is a friend fungus. They destroy the Phytophthora like harmful funguses, and they seed become, root become safe. And this Phytophthora, Trichoderma And beneficial all bacteria, funguses, viruses, protozoa are existed in the Bijamruta. They control it.
ಸ್ನೇಹಿತರೆ, ಅತಿ ಮುಖ್ಯವಾಗಿ ಬೀಜಾಮೃತದಲ್ಲಿ ಉಪಕಾರಿ ಜೀವಾಣುಗಳು, ಉಪಕಾರಿ ವೈರಾಣುಗಳು, ಉಪಕಾರಿ ಶಿಲೀಂಧ್ರಗಳು ಮತ್ತು ಉಪಕಾರಿ ಪ್ರೋಟೋಸೋವಾಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತವೆ. ಯಾವಾಗ ನಾವು ಬೀಜವನ್ನು ನಾವು ಭೂಮಿಗೆ ಬಿತ್ತನೆ ಮಾಡ್ತೀವಿ ಅಂಥ ಸಮಯದಲ್ಲಿ ನಮಗೆ ತುಂಬ ಹಾನಿಕಾರಕ ಆದಂಥ ಪೈಥೋಫ್ಥೋರಾ ಅನ್ನೋ ಒಂದು ಶಿಲೀಂಧ್ರ, ಇದು ನಿಮಗೆ ಕಾಂಡಗಳಲ್ಲಿ ಗಮ್ಮು ರೀತಿ ಒಂದು ಅಂಟಿ ದ್ರವ ರೀತಿಯಲ್ಲಿ ಅದು ಸುರಿಯೋದನ್ನು ತಾವು ನೋಡ್ತೀರಾ. ಅದನ್ನ ಗೊಮೋಸಿಸ್ ಅಂತ ಅಂತೀವಿ. ಈ ರೋಗಕಾರಕ ಯಾವುದು? ಈ ಪೈಥೋಫ್ಥೋರಾ. ಯಾವಾಗ ನೀವು ಬೀಜನ ಸಂರಕ್ಷಣೆ ಮಾಡೋದಿಲ್ಲ ಬೀಜಾಮೃತದಲ್ಲಿ, ಅಂಥ ಸಮಯದಲ್ಲಿ ಅಂತ ಇದು ವಂಶವೃದ್ಧಿ ಹೆಚ್ಚು ಮಾಡ್ಕೊಂಡೇನೋ ನಮ್ಮ ಸಸ್ಯ ಶರೀರದಲ್ಲಿ ಸೇರ್ಕೊಂಡು ಈ ಗಮೋಸಿಸ್ ಅಂತ ರಾಕ್ಷಸ ರೋಗ, ಅವರುಗಳು ಹೇಳೋದು, ಆ ರಾಕ್ಷಸ ರೋಗವನ್ನ ನಿರ್ಮಾಣ ಆಗತ್ತೆ. ಇದನ್ನ ನಮ್ಮ ಟ್ರೈಕೋಡರ್ಮಾ ಅಂತ ಏನು ಶಿಲೀಂಧ್ರ ಇದೆ ನೋಡ್ರಿ, ಅದು ಬಂದು ಅದು ಶಿಲೀಂಧ್ರನೇ ಪೈಥೋಫ್ಥೋರಾ, ಆದ್ರೆ ಅದು ಹಾನಿಕರ. ಆದ್ರೆ ಈ ಟ್ರೈಕೋಡರ್ಮಾ ಅಂತ ಏನ್ ಶಿಲೀಂಧ್ರ ಇದೆ ತುಂಬಾ ಉಪಕಾರಿ ಶಿಲೀಂಧ್ರ ಇದು. ಇದು ಬಂದು ದಾಳಿ ಮಾಡಿ ಈ ಪೈಥೋಫ್ಥೋರಾನ ವಂಶನೇ ನಿರ್ವಂಶ ಮಾಡ್ತದೆ ನಮ್ಮ ಸಸ್ಯಗಳನ್ನ. ಮುಖ್ಯವಾಗಿ ಈ ಹುಳಿ ಹಣ್ಣಿನ ಇದು ಯಾವುದು ನಿಂಬೆ, ಮೂಸಂಬಿ, ಕಿತ್ತಲೆ, ನಮ್ಮ ಚಕೋತ, ಎರಳಿಕಾಯಿ, ಈ ಗಿಡಗಳಿಗೆ ಏನು ಬಂದು ಅತಿ ಹೆಚ್ಚು ಅಂಟು ದ್ರವ ಸೂಸಿ ಸಾಯುವಂಥ ಪೈಥೋಫ್ಥೋರಾ ದಾಳಿ ಮಾಡುವಂಥ ಗಿಡಗಳನ್ನೆಲ್ಲ ಇದು ಪೂರ್ತಿ ಸಂರಕ್ಷಣೆ ಮಾಡುತ್ತೆ. ಬೀಜವನ್ನ ಸಂಪೂರ್ಣವಾಗಿ ಸಂರಕ್ಷಣೆ, ಬೇರುಗಳನ್ನ ಸಂರಕ್ಷಣೆ ಈ ಬೀಜಾಮೃತ ಮಾಡುತ್ತೆ.
When you purchase seed bag from the market, seed bag, on the seed bag it is written fifty-five percent germination. Why fifty-five? Why not ninety? Because in the every seed there are some compounds, chemical compounds, which are called anti-germinating aflatoxins. Anti-germinating aflatoxins. They reduce the germination power and you will get more, not more than fifty to sixty percent germination. But in Bijamruta, there are some useful compounds which neutralize these aflatoxins and will get more than ninety percent germination.
ಸ್ನೇಹಿತರೆ, ನಾವು ಯಾವುದೇ ಒಂದು ಬೀಜದ ಪಟ್ಟಣ ತೊಗೊಂತೀವಿ ಅಂತ ಅಂದಾಗ ಬೀಜದ ಪ್ಯಾಕ್, ಸೀಡ್ ಪ್ಯಾಕೆಟ್, ಪ್ಯಾಕೆಟಲ್ಲಿ ನಿಮ್ಗೆ ಸಿಗುತ್ತೆ. ನೀವು ಅದ್ರ ಮೇಲೆ ಏನು ಬರ್ದಿರುತ್ತೆ ಅಂದರೆ ಜರ್ಮಿನೇಷನ್ನು ಐವತ್ತೈದು ಪರ್ಸೆಂಟು ಅರವತ್ತು ಪರ್ಸೆಂಟ್ ಅಂತ ಬರ್ದಿರುತ್ತೆ, ಶೇಕಡ ಐವತ್ತೈದು ಅರವತ್ತು ಅಂತ. ಇದು ಯಾಕೆ ಈ ರೀತಿ ಆಗುತ್ತೆ? ಬೀಜಗಳು ನೂರಿದ್ರು ಕೂಡ ಕೇವಲ ಯಾಕೆ ಐವತ್ತೈದು ಅರವತ್ತು ಇದಾಗುತ್ತೆ ಅಂದರೆ, ಬೀಜದಲ್ಲಿ ಒಂದು ಆ್ಯಂಟಿ ಜರ್ಮಿನೇಟಿಂಗ್ ಆಲ್ಫಾ ಟಾಕ್ಸಿನ್ಸ್ ಅಂತ, ಅಂದರೆ ಮೊಳಕೆ ಒಡೆಯೋದನ್ನ ವಿರೋಧ, ಮಾಡುವಂಥ ಒಂದು ಅದರೊಳಗೆ ಕೆಟ್ಟ ರಾಸಾಯನಿಕಗಳು ಇರ್ತವೆ. ಅವು ಏನ್ ಮಾಡ್ತವೆ ಅಂದ್ರೆ ಈ ಬೀಜದ ಒಳಗಡೆನೆ ದಾಳಿ ಮಾಡಿ ಬೀಜ ಮೊಳಕೆ ಆಗೋದನ್ನ ತಡೆಯುತ್ತೆ, ಹುಟ್ಟೋದನ್ನ ತಡೆಯುತ್ತೆ. ಹಾಗಾಗಿ ನಮ್ಮ ಬೀಜಾಮೃತ ಅಂತ ನಾವು ಉಪಯೋಗಿಸಿದಾಗ ಅದರೊಳಗೆ ನಮಗೆ ಅತಿ ಉಪಯುಕ್ತವಾದ ಸಂಯುಕ್ತಗಳಿದಾವೆ, ಅತಿ ಉಪಯುಕ್ತವಾದ ಸಂಯುಕ್ತಗಳು, ಯೂಸ್ಫುಲ್ ಕಾಂಪೌಂಡ್ಸ್ ಇದಾವೆ, ರಾಸಾಯನಿಕ ಕಾಂಪೌಂಡ್ಸು. ಅವು ಏನ್ ಮಾಡ್ತವೆ ಅಂದ್ರೆ ನೇರವಾಗಿ ಈ ಒಂದು ಟಾಕ್ಸಿನ್ಸ್ ಏನು alpha anti germinating alpha toxins ಅಂತ ಅಂತೀವಿ, ಅವನ್ನ ದಾಳಿ ಮಾಡಿ ನಮಗೆ ನೂ ನೂರಕ್ಕೆ ತೊಂಬತ್ತಕ್ಕಿಂತ ಹೆಚ್ಚು ಬೀಜಗಳು ಮೊಳಕೆಯಾಗಿ
Not, not alpha, apla.
ಆಪ್ಲ, ಸಿ ಆಲ್ಫಾ ಅಲ್ಲ, ಆಪ್ಲಾ, A P L A,
Apla, no. Apla, yep.
ಆಪ್ಲಾ ಅಲ್ಲ, ಆಪ್ಲಾ. ಓಕೆ, ಈ ಒಂದು ಉಪಕಾರಿ ಸಂಯುಕ್ತಗಳು ಅವನ್ನ ನಾಶ ಮಾಡಿ ನಮಗೆ ತೊಂಬತ್ತಕ್ಕಿಂತ ಹೆಚ್ಚು ಬೀಜಗಳು ಮೊಳಕೆಯಾಗಿ ಸಸಿಯಾಗೋದಕ್ಕೆ ಕಾರಣ ಆಗ್ತವೆ.
When you sow the groundnut, kadle, that means Bengal gram or uh, green gram, black gram, Kharif Rabi, after some day you will see some plants are now become dry, dry, and yellowish color appears on the leaves.
Black, dry.
If you uproot that plant, damaged plant, you see the roots are spoiled. Fusarium bacteria, Fusarium bacteria, some species of the Pseudomonas bacteria, and forty-eight species of the pathogenic bacteria are responsible. They spoil the root when there is a, a weak resistance power of the plant body. But when you treat the seed by Bijamrutam, then none of the plant will be dried. Because beneficial effective microorganism, that means bacteria, kill the Phytophthora, uh, Fusarium, and your crop becomes safe. That is the benefit of the Bijamrutam.
ಸ್ನೇಹಿತರೆ, ನಾವು ಬೀಜಾಮೃತ ಬಳಸೋ ಬಳಸಿದಾಗ ಆಗುವಂಥ ಇನ್ನೊಂದು ಮುಖ್ಯ ಅನುಕೂಲ, ನಾವು ಸಾಧಾರಣವಾಗಿ ಕಡಲೆಕಾಳು, ತೊಗರಿಕಾಳು, ಅಲಸಂಡೆ, ಉದ್ದು, ಹೆಸರು ಇವನ್ನೆಲ್ಲ ಬಿತ್ತನೆ ಮಾಡ್ತೀವಿ. ಗಿಡಗಳು ಬೆಳೆದ ನಂತರ, ಗಿಡ ಸ್ವಲ್ಪ ಸಣ್ಣದಾಗಿದ್ದಾಗ, ಸ್ವಲ್ಪ ಬೆಳೆದ ನಂತರ ನಾವೇನ್ ನೋಡ್ತೀವಿ ಅಂದ್ರೆ ಇದ್ದಕ್ಕಿದ್ದಂಗೆ ಗಿಡಗಳು ಸತ್ತೋಗ್ತವೆ. ಗಿಡಗಳು ಸತ್ತೋಗ್ತವೆ, ಗಿಡ ಹಳದಿ ಆಗುತ್ತೆ, ಎಲೆಗಳು ತದ ತದನಂತರ ಅವು ಸತ್ತೋಗ್ತವೆ. ನಾವು ಅಂಥ ಗಿಡಗಳನ್ನ ನಿಧಾನವಾಗಿ ಬೇರು ಸಮೇತ ಮೇಲೆ ಎತ್ತಿ ನೋಡಿದಾಗ ಬೇರುಗಳಿಗೆ ದಾಳಿಯಾಗಿರುತ್ತೆ, ಬೇರು ದಾಳಿ ಆಗಿರುತ್ತೆ, ಬೇರುಗಳಿಗೆ ಘಾತಕ ಡ್ಯಾಮೇಜ್ ಆಗಿರುತ್ತೆ. ಈ ಬೇರುಗಳಿಗೆ ದಾಳಿ ಆಗಿರುವಂಥದ್ದು ಯಾವುದರಿಂದ ಆಗುತ್ತೆ ಅಂದ್ರೆ ಅತ್ಯಂತ ಹಾನಿಕರವಾದಂಥ ಫ್ಯುಜೇರಿಯಂ ಬ್ಯಾಕ್ಟೀರಿಯಾ, ಮತ್ತು ಸೂಡೋಮೋನಸ್ ಬ್ಯಾಕ್ಟೀರಿಯಾ ಮತ್ತು ಇತರೆ ನಲವತ್ತೆಂಟು ಪ್ರಭೇದ ಪ್ರಜಾತಿ ಬ್ಯಾಕ್ಟೀರಿಯಾಗಳು, ಜೀವ ರೋಗಕಾರಕ ಜೀವಾಣುಗಳು ಈ ದಾಳಿಯನ್ನು ಮಾಡಿ ಅಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತವೆ. ನಾವು ಯಾವಾಗ ಬೀಜಾಮೃತನ ಉಪಯೋಗಿಸ್ತಿದ್ದೀವಿ, ಅದರೊಳಗಿರೋಂಥ ಉಪಯುಕ್ತ ಜೀವಾಣುಗಳು ಈ ಫಿಜರಿಯಮ್ಮು ಮತ್ತು ಸೂಡೋಮೋನಸ್ ಮತ್ತು ಇತರೆ ಹಾನಿಕಾರಕ ಜೀವಾಣುಗಳನ್ನೆಲ್ಲ ಸಾಯಿಸಿ ನಮ್ಮ ಗಿಡಗಳಿಗೆ ಸಂರಕ್ಷಣೆ ಕೊಡ್ತವೆ. ಈ ದಾಳಿ ಯಾವಾಗ ಆಗುತ್ತೆ ಅಂದರೆ, ಯಾವಾಗ ಆ ಗಿಡಕ್ಕೆ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ ಅಂಥ ಸಮಯದಲ್ಲಿ ಈ ದಾಳಿಗಳು ಆಗ್ತವೆ. ನಾವು ಬೀಜಾಮೃತ ಉಪಯೋಗಿಸಿದಾಗ ನಮಗೆ ಈ ಸಮಸ್ಯೆಗಳು ಕಂಡು ಬರೋದಿಲ್ಲ.
ओके, समझ में आ गया?
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.